ಮೋದಿ ಕೇಳ್ತಾರೆ, ನನ್ನ ತಾಯಂದ್ರು ಟಾಯ್ಲೆಟ್ಗೆ ಹೋಗಬೇಕು ಅಂದ್ರೆ ಕತ್ತಲಾಗುವವರೆಗೂ ಕಾಯ್ಬೇಕಾ, ಅದಕ್ಕೇನು ವ್ಯವಸ್ಥೆ ಮಾಡ್ಲಿಕ್ಕೆ ಆಗಲ್ವಾ ನಾವು ಅಂತ ಹೇಳಿ ನರೇಂದ್ರ ಮೋದಿ ಚಾಲೆಂಜ್ ತಗೊಂಡು ಹೇಳಿದ್ರು. ನಾಲ್ಕು ವರ್ಷಗಳಲ್ಲಿ ಇದನ್ನ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಮಾಡೋದು ನನ್ನ ಜವಾಬ್ದಾರಿ ಅಂತ ನಾಲ್ಕು ವರ್ಷದಲ್ಲಿ ನರೇಂದ್ರ ಮೋದಿ ಸ್ವಚ್ಛ ಭಾರತ್ ಅಡಿಯಲ್ಲಿ ಒಂಬತ್ತೂವರೆ ಕೋಟಿ ಟಾಯ್ಲೆಟ್ಗಳನ್ನ ಕಟ್ಟಿಸಿದ್ರು. ಅರವತ್ತೈದು ವರ್ಷಗಳಲ್ಲಿ ಕಾಂಗ್ರೆಸ್ ಮತ್ತಿತರರು ಸೇರ್ಕೊಂಡು ಆರೂವರೆ ಕೋಟಿ ಟಾಯ್ಲೆಟ್ ಕಟ್ಟಿಸಿದ್ರು. ನಾಲ್ಕೇ ವರ್ಷದಲ್ಲಿ ಒಂಬತ್ತೂವರೆ ಕೋಟಿ, ಇವ್ರು ಅರವತ್ತೈದು ವರ್ಷದಲ್ಲಿ ಆರೂವರೆ ಕೋಟಿ. ನರೇಂದ್ರ ಮೋದಿ ಸ್ಪೀಡ್ ಅಂದ್ರೆ ಏನು ಅಂತ ಅಂದಾಜಿದೆಯಾ ಅವರಿಗೆ? ನರೇಂದ್ರ ಮೋದಿ ಸ್ಪೀಡ್ ಅಂದ್ರೆ ಹೇಗೆ ಅಂತಂದ್ರೆ, ಈ ದೇಶಕ್ಕೆ Narendra Modi train eighteen Vande Bharat express ಅಂತ ತಗೊಂಬಂದ್ರು. ಟ್ರೈನ್ ಏಯ್ಟೀನ್ ಅಂತ ಹೆಸರು. ಈ ಟ್ರೈನ್ ಏಯ್ಟೀನ್ ಎಲ್ಲಿ ನಿರ್ಮಾಣ ಆಗಿದ್ದು ಗೊತ್ತಾ? ಈ ಟ್ರೈನ್ ಏಯ್ಟೀನ್ ಲಂಡನ್ ನಿಂದ ಬಂದಿದ್ದಲ್ಲ, ಈ ಟ್ರೈನ್ ಏಯ್ಟೀನ್ ಆಸ್ಟ್ರೇಲಿಯಾದಿಂದ ಬಂದಿದ್ದಲ್ಲ, ಇದೇ ದೇಶದ ಚೆನ್ನೈನ ಡಾಕ್ ಯಾರ್ಡ್ಗಳಲ್ಲಿ ಟ್ರೈನ್ ಏಯ್ಟೀನ್ ಅನ್ನುವಂತ ಒನ್ ಏಯ್ಟಿ ಕಿಲೋಮೀಟರ್ ಸ್ಪೀಡ್ ಹೋಗಬಲ್ಲಂತ ಇಂಜಿನ್ ಲೆಸ್ ಟ್ರೈನ್ ಅನ್ನ ನರೇಂದ್ರ ಮೋದಿ ನಿರ್ಮಾಣ ಮಾಡಿಸಿ, ಮೇಕ್ ಇನ್ ಇಂಡಿಯಾದಡಿಯಲ್ಲಿ ಅದನ್ನ ನಿರ್ಮಾಣ ಮಾಡಿಸಿ ಅದನ್ನ ಟೆಸ್ಟ್ ಓಡಿಸಿದ್ರು. ಅದನ್ನ ಟೆಸ್ಟ್ ಓಡುವಾಗ ಕಾಂಗ್ರೆಸ್ಸಿಗರಿಗೆ ಟೆನ್ಷನ್, ಇದೆಲ್ಲ ಬಂದ್ಬಿಟ್ರೆ ಜನ ವೋಟ್ ಮಾಡ್ಬಿಡ್ತಾರಲ್ಲ ಅಂತ ಏನ್ ಮಾಡಿದ್ರು ಗೊತ್ತಾ? ಅದ್ರ ಮೇಲೆ ಕಲ್ಲೆಸಿತೀವಿ ಅಂತ ನಿಂತ್ಕೊಂಡ್ರು. ಒಂದಷ್ಟು ಕಡೆ ಕಲ್ಲು ಎಸೆದ್ರು. ನರೇಂದ್ರ ಮೋದಿ ತಕ್ಷಣ ಏನ್ ಮಾಡಿದ್ರು, ಟ್ರೈನ್ ಏಯ್ಟೀನ್ ಅಂತಂದ್ರೆ ಪ್ರಾಬ್ಲಮ್, ಅದಕ್ಕೆ ವಂದೇ ಭಾರತ್ ಅಂತ ಹೆಸರಿಡ್ತೀವಿ ಅಂತ ವಂದೇ ಭಾರತ್ ಅಂತ ಹೆಸರಿಟ್ರು. ಈಗ ಅದ್ರ ಬಗ್ಗೆ ಯಾವ ಕಾಂಗ್ರೆಸ್ ಅವನು ಮಾತಾಡ್ತಿಲ್ಲ, ಯಾಕಂದ್ರೆ ವಂದೇ ಭಾರತ್ ಅಂತ ಹೇಳ್ಬೇಕಲ್ಲ, ಭಾರತ್ ಮಾತೆಗೆ ಗೌರವ ಕೊಡೋದು ಇವ್ರ ಹತ್ರ ಸಾಧ್ಯನೇ ಆಗಲ್ಲ. ಇನ್ನು ವಂದೇ ಮಾತರಂ ಅಂತ ಹೇಳ್ಬೇಕು, ವಂದೇ ಭಾರತಂ ಅಂತ ಹೇಳ್ಬೇಕು, ಇದೆಲ್ಲ ಬೇಡವೇ ಬೇಡ ಅಂತ ಕಾಂಗ್ರೆಸ್ ಅವರು ಸೈಲೆಂಟ್ ಆಗಿ ಸೈಡ್ ಅಲ್ಲಿ ಇದ್ಬಿಟ್ಟಿದ್ದಾರೆ. ಅವ್ರಿಗೆ ಈ ಡೆವಲಪ್ಮೆಂಟ್ ಅನ್ನು ಕಂಡ್ರೆ ಆಗಲ್ಲ ಅವರಿಗೆ, ಕಾಂಗ್ರೆಸ್ನವರಿಗೆ. ಆ ಕೆಲಸವನ್ನು ನರೇಂದ್ರ ಮೋದಿ ಇವತ್ತು ವೇಗದ ಟ್ರೈನ್ಗಳ ಮೂಲಕ ನಮ್ಮ ಎದುರಿಗೆ ತಂದು ನಿಲ್ಲಿಸಿದ್ರು. ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಎಲ್ ಇ ಡಿ ಬಲ್ಬ್ಗಳು ಈ ದೇಶದಲ್ಲಿ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ನಡೀತಿತ್ತು, ಇವತ್ತು ಮೂವತ್ತರಿಂದ ನಲವತ್ತು ರೂಪಾಯಿಗೆ ಬಂದಿದೆಯಲ್ಲ. ದೇಶದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಎಲ್ ಇ ಡಿ ಬಲ್ಬ್ ಬಳಸ್ಲಿಕ್ಕೆ ಶುರುವಾದ ನಂತರ ಬದಲಾವಣೆ ಏನಾಗಿದೆ ಗೊತ್ತಾ? ಈ ದೇಶದ ಒಟ್ಟಾರೆ ಕರೆಂಟ್ ಬಿಲ್ಲು ವರ್ಷಕ್ಕೆ ಹದಿನಾರೂವರೆ ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಗಿದೆ. ಅದರ ಲಾಭ ನಮಗೆ ಬಂದಿದೆ ಅಂತ ನಮ್ಮಲ್ಲಿ ಅನೇಕರಿಗೆ ಗೊತ್ತಿಲ್ಲ. ಮಿತ್ರರೇ, ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಈ ದೇಶದಲ್ಲಿ ಬಡವರು ಬಡವರಾಗೇ ಇದ್ದವರು. ನಾನೆಲ್ಲ ಮುಳುಬಾಗಲವ್ರನ್ನು ಕೇಳ್ಕೊಳ್ಬೇಕು ಇವತ್ತು. ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ನಿಮ್ಗೆ ಎಲ್ರಿಗೂ ನೆನಪಿರ್ಬೇಕು, ರಾಜೀವ್ ಗಾಂಧಿ ಎಲೆಕ್ಷನ್ ಕ್ಯಾಂಪೇನ್ ಶುರು ಮಾಡ್ತಿದ್ರು. ಎಲ್ಲಿಂದ ಮಾಡ್ತಿದ್ರು ಗೊತ್ತಾ? ಒಂದು ಗುಡಿಸ್ಲಿಂದ ಆಚೆ ಬರೋರು. ಅದ್ರ ಫೋಟೋ ಎಲ್ಲಾ ಪೇಪರ್ಗಳಲ್ಲೂ. ನಮಗೂ ಏನ್ ಖುಷಿ, ಅಬ್ಬಬ್ಬಾ ಇಂದಿರಾ ಗಾಂಧಿ ಮಗ ಗುಡಿಸಲಿಂದ ಆಚೆ ಬಂದ್ಬಿಟ್ನಲ್ಲ, ಏನ್ ಗ್ರೇಟ್ ಅಪ್ಪ, ವೋಟ್ ಒತ್ತಿದ್ದೇ ಒತ್ತಿದ್ದು. ಐದು ವರ್ಷ ಕಳೆದ್ಮೇಲೆ ರಾಹುಲ್ ಗಾಂಧಿ ಮತ್ತದೇ ಗುಡಿಸ್ಲಿಂದ ಆಚೆ ಬಂದ, ಗುಡಿಸ್ಲು ಬದಲಾಗ್ಲಿಲ್ಲ. ಸೋನಿಯಾ ಗಾಂಧಿ ಬಂದ್ರು, ಅದೇ ಗುಡಿಸ್ಲಿಗೆ ಹೋದ್ರು, ಎರಡು ಬಾರಿ ಅದೇ ಗುಡಿಸ್ಲು. ರಾಹುಲ್ ಗಾಂಧಿ ಬಂದ, ಆ ಗುಡಿಸ್ಲವ್ರಿಗೂ ರೂಢಿಯಾಗಿ ಹೋಗಿತ್ತು, ಮಗ ಬಂದೇ ಬರ್ತಾನೆ ಅಂತ ಕಾಯ್ಕೊಂಡಿದ್ರು. ಇವನು ಬಂದ, ಆ ಗುಡಿಸ್ಲಿಗೆ ಹೋದ, ಅಲ್ಲಿನ ಮಗುನ್ ಮಾತನಾಡಿಸಿದ. ನಮಗೂ ಖುಷಿ, ರಾಹುಲ್ ಗಾಂಧಿ ರಾಜೀವ್ ಗಾಂಧಿಯ ಮಗ, ಇಂದಿರಾ ಗಾಂಧಿ ಮೊಮ್ಮಗ, ಆಮೇಲೆ ಜವಾಹರ್ಲಾಲ್ ನೆಹರು ಮರಿ ಮಗ, ಅವನು ಗುಡಿಸ್ಲಿಂದ ಆಚೆ ಬರೋದು, ಅಬ್ಬಬ್ಬ ಏನ್ ಓಟ್ ಒತ್ತಿದ್ದೆ ಒತ್ತಿದ್ದು.
ಮೂರು ಸಲ ರಾಹುಲ್ ಗಾಂಧಿನೂ ಅದೇ ಗುಡಿಸ್ಲಿಂದ ಬಂದ. ಈಗ ಪ್ರಿಯಾಂಕಾ ವಾದ್ರಾ ಬಂದು ಗುಡಿಸಲು ಹುಡುಕಾಡ್ತಿದ್ದಾಳೆ, ಗುಡಿಸ್ಲಿಲ್ಲ ಅಲ್ಲಿ. ಏನಾಗಿದೆ ಅಂತ ಕೇಳಿದ್ಲಂತೆ. ಅವರಂದ್ರು, ನರೇಂದ್ರ ಮೋದಿ ಪ್ರಧಾನಿ ಆದ್ಮೇಲೆ ಎಷ್ಟು ದಿನ ಅಂತ ಗುಡಿಸಲಲ್ಲಿ ಇರ್ತೀರಮ್ಮ ಅಂತೇಳಿ ನಮ್ಗೆಲ್ಲ ಪಕ್ಕಾ ಹೌಸ್ ಮಾಡ್ಕೊಟ್ಬಿಟ್ಟಿದ್ದಾರೆ, ಈ ಗುಡಿಸ್ಲಿಲ್ಲ ಇಲ್ಲಿ ಅಂತ. ಇವರೆಲ್ಲರೂ ಗುಡಿಸಲನ್ನ ಯಾಕೆ ಉಳಿಸ್ಕೊಂಡಿದ್ರು ಅಂತಂದ್ರೆ ಇವ್ರ ಎಲೆಕ್ಷನ್ ಪ್ರಚಾರಕ್ಕೆ ಅನುಕೂಲ ಆಗಬೇಕು ಅಂತ, ಬಡವರು ಬಡವರಾಗಿರ್ಲಿ ಅಂತ. ನರೇಂದ್ರ ಮೋದಿ ಬಡವರಿಗೆ ಮನೆ ಕಟ್ಟಿಸಿಕೊಟ್ರು, ಅವ್ರ ಮನೆಗೊಂದು ಕರೆಂಟ್ ವ್ಯವಸ್ಥೆ ಮಾಡಿಕೊಟ್ರು, ಎಲ್ ಇ ಡಿ ಬಲ್ಬ್ ಕೊಟ್ರು, ಕೊನೆಗೆ ಆ ಮನೆಗೆ ಗ್ಯಾಸ್ ಸಿಲಿಂಡರ್ ತರಿಸಿಕೊಟ್ರು ನರೇಂದ್ರ ಮೋದಿ. ಈ ದೇಶದಲ್ಲಿ ಏಳು ಕೋಟಿಗೂ ಹೆಚ್ಚು ಜನರ ಮನೆಯಲ್ಲಿ ಇವತ್ತು ಗ್ಯಾಸ್ ಸಿಲಿಂಡರ್ ಇದೆ ಅಂತಂದ್ರೆ ನರೇಂದ್ರ ಮೋದಿ ಅವರ ಐದು ವರ್ಷಗಳ ಸಾಧನೆ ಅನ್ನೋದನ್ನು ಮರಿಬೇಡಿ ಮಿತ್ರರೇ. ಇಷ್ಟೇ ಅಲ್ಲ, ಬಡವರು ಅಂದ್ರೆ ಹೆಂಗಿದ್ರು ಅಂತಂದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ಸಿಗರು ಬಡವರನ್ನ ಮಾಕ್ ಮಾಡ್ತಿದ್ರು, ಆಡ್ಕೊಳ್ತಾ ಇದ್ರು. ಬಡವರು ಅಂದ್ರೆ ನೀವ್ ಹೆಬ್ಬೆಟ್ನವರು, ನಿಮ್ಗೆ ಬ್ಯಾಂಕಿಗೆ ಹೋಗ್ಲಿಕ್ಕೆ ಬರಲ್ಲ, ಅಕೌಂಟ್ ಅಲ್ಲಿ ದುಡ್ಡು ಇಡ್ಲಿಕ್ಕೆ ಬರಲ್ಲ, ತೆಗಿಲಿಕ್ಕೆ ಬರಲ್ಲ, ನಿಮ್ಗೇನು ಗೊತ್ತಿಲ್ಲ ಅಂತ ಮಾಕ್ ಮಾಡುವಾಗ ನರೇಂದ್ರ ಮೋದಿ ಹೇಳಿದ್ರು, ಐವತ್ತು ಪರ್ಸೆಂಟ್ ಗಿಂತಲೂ ಹೆಚ್ಚು ಜನ ಬ್ಯಾಂಕಿಗೆ ಬಂದಿಲ್ಲಪ್ಪ, ನೀವು ಬ್ಯಾಂಕಿಗೆ ಬರ್ಲಿಲ್ಲ ಅಂತಂದ್ರೆ ನಮ್ಮ ಯೋಜನೆಗಳು ನಿಮ್ಮವರೆಗೂ ಬರದೇ ಇಲ್ಲ, ನೀವು ಬ್ಯಾಂಕಿಗೆ ಬರೋವರೆಗೂ ನಾನು ಸುಮ್ನೆ ಇರಲ್ಲ ಅಂತ ಎಲ್ಲ ಬಡವರಿಗೆ ಏನ್ ಹೇಳಿದ್ರು ಗೊತ್ತಾ? ನೀವು ನಿಮ್ಮ ದುಡ್ಡನ್ನ ಅಕ್ಕಿ ಡಬ್ಬ ರಾಗಿ ಡಬ್ಬದಲ್ಲೇ ಇಡಿ, ಪರವಾಗಿಲ್ಲ, ಬ್ಯಾಂಕಲ್ಲಿ ಒಂದ್ ಪೈಸಾ ಇಡಬೇಡಿ, ಆದ್ರೆ ನೀವು ಬ್ಯಾಂಕಿಗೆ ಬಂದ್ರೆ ಒಂದು ಫ್ರೀ ಪಾಸ್ಬುಕ್ ಕೊಡ್ತೀನಿ ಬನ್ನಿ ಎಂದು. ನರೇಂದ್ರ ಮೋದಿ ಬಡವರಿಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಿದೆ, ಯಾಕಂದ್ರೆ ಬಡತನದಿಂದ ಬಂದವರಲ್ಲ. ಈ ದೇಶದ ಜನಕ್ಕೆ ಐದ್ ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರೂ ಖುಷಿ ಆಗಲ್ಲ, ಫ್ರೀ ಏನಾದ್ರೂ ಕೊಡ್ತೀವಿ ಅಂತಂದ್ರೆ ಬಹಳ ಖುಷಿ. ರಾಹುಲ್ ಗಾಂಧಿ ಅದಕ್ಕೆ ಹೇಳ್ತಿರೋದು, ಫ್ರೀ ಆಗಿ ತಿಂಗಳಿಗೆ ಆರ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಏನೋ ಖುಷಿ ಎಲ್ರಿಗೂ. ತಿಂಗಳಿಗೆ ಆರ್ ಸಾವಿರ ರೂಪಾಯಿ ಕೊಡ್ತಾನೆ ಫ್ರೀ ಆಗಿ. ತಿಂಗಳಿಗೆ ಆರ್ ಸಾವಿರ ರೂಪಾಯಿ ಅಂದ್ರೆ ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ರೂಪಾಯಿ. ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ರೂಪಾಯಿನ ಎಲ್ಲಿಂದ ತರ್ತೀಯ ಅಂತ ಕೇಳಿದ್ರೆ ರಾಹುಲ್ ಗಾಂಧಿ ಏನ್ ಹೇಳ್ದ ಗೊತ್ತಾ? ಅಲ್ಲಿ ಕೂರ್ಸಿ ನನ್ನ ಆಮೇಲೆ ಹೇಳ್ತೀನಿ ಅಂತ. ಒಂದ್ಸಲ ಪ್ರಧಾನಮಂತ್ರಿ ಮಾಡ್ಬಿಡ್ಬೇಕು. ರಾಹುಲ್ ಗಾಂಧಿ ಹೆಂಗ್ ಆಗ್ಬಿಟ್ಟಿದೆ ಅಂತಂದ್ರೆ ಕಣ್ಣು ಮುಚ್ಚಿದ್ರು ಕೂಡ ಪ್ರಧಾನಮಂತ್ರಿ ಕುರ್ಚಿನೇ ಕಾಣದವನಿಗೆ. ಹೆಂಗಾದ್ರೂ ಮಾಡಿ ಮೋದಿನ ಪಕ್ಕಕ್ಕೆ ಇಳಿಸಿ ಅಲ್ಲೋ ಕೂತ್ ಬಿಡ್ಬೇಕು, ಜನರಿಗೆ ಸುಳ್ಳೇಳಾದ್ರೂ ಸರಿ. ಎಪ್ಪತ್ತೆರಡು ಸಾವಿರ ರೂಪಾಯಿ ವರ್ಷಕ್ಕೆ ಕೊಡ್ತಾನೆ ಅಂತಂದ್ರೆ ರಾಹುಲ್ ಗಾಂಧಿ, ಅದರ ಟೋಟಲ್ ಬಜೆಟ್ ಎಷ್ಟು ಗೊತ್ತಾ? ಮೂರು ಲಕ್ಷ ಅರವತ್ತು ಸಾವಿರ ಕೋಟಿ ರೂಪಾಯಿ. ಕರ್ನಾಟಕದ ಬಜೆಟ್ ಎರಡು ಕಾಲು ಎರಡು ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ರೂಪಾಯಿ ಅಂತಾದ್ರೆ ಇದಕ್ಕಿಂತಲೂ ಹೆಚ್ಚು ಹಣವನ್ನ ನಾವು ಹಂಚಲಿಕ್ಕೆ ಅಂತ ಕೊಡಬೇಕಲ್ಲ, ಎಲ್ಲಿಂದ ತರೋದು? ರಾಹುಲ್ ಗಾಂಧಿನ ಕೇಳಿದ್ರೆ ರಾಹುಲ್ ಗಾಂಧಿ ಹೇಳಿದ, ನಮ್ದೊಂದು ಟೀಮ್ ಇದೆ, ಅವ್ರು ಉತ್ತರ ಮಾಡ್ತಾರೆ, ಇವನಿಗೆ ಗೊತ್ತಿಲ್ಲ. ಆ ಟೀಮ್ ಅಲ್ಲಿ ಲೀಡ್ ಮಾಡಿದ್ದು ಪಿ ಚಿದಂಬರಂ, ಹಣಕಾಸು ಮಂತ್ರಿ. ಅವ್ರು ಬಂದು ಏನ್ ಹೇಳಿದ್ರು ಗೊತ್ತಾ? ಹಣಕಾಸು ಮಂತ್ರಿ ಪಿ ಚಿದಂಬರಂ ಹೇಳಿದ್ರು, ಈಗ ಈ ದೇಶದ ಜಿ ಡಿ ಪಿ ಚೆನ್ನಾಗಿದೆ, ಈ ದೇಶದಲ್ಲಿ ಟ್ಯಾಕ್ಸ್ ಕಟ್ಟುವವರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಟ್ಯಾಕ್ಸ್ ಕಲೆಕ್ಷನ್ ಚೆನ್ನಾಗಿ ಆಗ್ತಾ ಇದೆ, ದುಡ್ಡು ಚೆನ್ನಾಗಿ ಬರ್ತಾ ಇರೋದ್ರಿಂದ ನಾವು ಹಂಚಬಹುದು. ಅಂದ್ರೆ ಐದು ವರ್ಷಗಳಿಂದ ನರೇಂದ್ರ ಮೋದಿ ಈ ದೇಶದ ಎಕಾನಮಿಯನ್ನ ಗಟ್ಟಿ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಕೂಡ ಒಪ್ಪಿಕೊಳ್ತಲ್ಲ.
ಮಿತ್ರ, ಇಲ್ಲಿಗೆ ಮುಗಿಲಿಲ್ಲ. ಇವ್ರು ಎಷ್ಟು ಹೆಂಗಿದ್ದಾರೆ ಅಂತಂದ್ರೆ, ನನಗೊಂದ್ ಕತೆನ ಯಾರೋ ಹೇಳ್ತಿದ್ರು. ಒಂದ್ ಸಿಂಹ ಬಂದು ಎಲೆಕ್ಷನ್ ಪ್ರಚಾರ ಮಾಡ್ತಂತೆ, ನನ್ನನ್ನು ಮತ್ತೆ ನಿಮ್ಮ ನೀವು ರಾಜರನ್ನಾಗಿ ಮಾಡಿದ್ರೆ ಎಲ್ಲಾ ಪ್ರಾಣಿಗಳಿಗೂ ನಾನು ಉಣ್ಣೆ ಶಾಲನ್ನ ಕೊಡಿಸ್ತೀನಿ ಅಂತ. ಎಲ್ಲಾ ಪ್ರಾಣಿಗಳಿಗೂ ಖುಷಿ, ಚಪ್ಪಾಳೆ ತಟ್ಟಿದ್ವು, ನೀನೇ ನೆಕ್ಸ್ಟ್ ರಾಜ ಅಂತ ಹೇಳಿ ಎಲ್ರು ಕರ್ಕೊಂಡ್ ಬಂದು ನಿಲ್ಲಿಸಿದ್ರೆ, ಕೊನೆಯಲ್ಲಿ ಎಲ್ರು ಹೋದ್ರು, ಒಂದಷ್ಟು ಕುರಿಗಳು ನಿಂತಿದ್ವಂತೆ. ಸಿಂಹ ರಾಜ, ನೀನು ಉಣ್ಣೆ ಶಾಲ್ ಕೊಡ್ತೀನಿ ಅಂದಿಲ್ಲ, ಉಣ್ಣೆ ಎಲ್ಲಿಂದ ತರ್ತೀಯ? ಸಿಂಹ ನಕ್ಬಿಟ್ಟು, ನಾನು ರಾಜ ಮಾಡಿದ್ಮೇಲೆ ಹೇಳ್ತೀನಿ ಇದನ್ನ, ಈಗ ನಿನ್ ಮನೆಗೆ ಹೋಗು ಅಂತ ಹೇಳ್ತು. ನಮ್ಗ್ ಗೊತ್ತೇ ಇಲ್ಲ, ನಮ್ದೇ ಮೈ ಮೇಲಿನ ಉಣ್ಣೆನ್ ತೆಗೆದು ನಮಗೆ ಶಾಲ್ ಹೊತ್ಸೋದು. ರಾಹುಲ್ ಗಾಂಧಿಯ ಟೀಮ್ನವ್ರು ಇತ್ತೀಚೆಗೆ ಹೇಳಿದ್ರು, ನಾವು ಒಂದ್ಸಲ ಅದೇ ಸ್ಯಾಮ್ ಪಿತ್ರೋಡ ಮತ್ತೆ ಹೇಳ್ದ, ಈ ದೇಶದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿದ್ದಾರಲ್ಲ, ಇಲ್ಲಿರುವಂತ ನೈಂಟಿ ಪರ್ಸೆಂಟ್ ಜನ ಮಿಡ್ಲ್ ಕ್ಲಾಸ್ ಅವ್ರು ಇದ್ದೀರಿ, ನೆನ್ಪಿಟ್ಕೊಳ್ಳಿ, ಯಾರು ತುಂಬಾ ಸಿರಿವಂತರು ಅಲ್ಲ, ತುಂಬಾ ಬಡವರು ಅಲ್ಲ, ಮಿಡ್ಲ್ ಕ್ಲಾಸಿನ ಜನ. ಇವರಿಗೆ ಸ್ಯಾಮ್ ಪಿತ್ರೋಡ ಹೇಳ್ದ, ಮಿಡ್ಲ್ ಕ್ಲಾಸಿನ ಜನ ಕಳ್ಳರು, ಟ್ಯಾಕ್ಸ್ ಚೋರಿ ಮಾಡ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಚೆನ್ನಾಗಿ ಟ್ಯಾಕ್ಸ್ ಇವ್ರ ತಲೆ ಮೇಲೆ ಹಾಕಿ ಆ ಟ್ಯಾಕ್ಸಿನ ದುಡ್ಡಲ್ಲಿ ಹಂಚ್ತೀವಿ ಅಂತ. ಅಂದ್ರೆ ನಮ್ಮನ್ನೇ ಲೂಟಿ ಮಾಡಿ ನಮ್ಮ ದುಡ್ಡನ್ನ ನಮ್ ಕಣ್ಣೆದುರುಗಡೆನೆ ಒಂದಷ್ಟು ಜನಕ್ಕೆ ಹಂಚೋದು. ಯಾರಿಗ್ ಹಂಚೋದು, ಯಾರಿಗ್ ಹಂಚಬೇಕು ಅಂತಾನೂ ಗೊತ್ತಿಲ್ಲ ಇವ್ರಿಗೆ. ಈ ದೇಶದಲ್ಲಿ ಬಡವರು ಯಾರು ಅನ್ನೋದಕ್ಕೆ ಯಾವುದೇ ನಿಯಮಾವಳಿಗಳನ್ನು ರೂಪಿಸ್ಲಿಲ್ಲ, ಅದಕ್ಕೆ ಬೇಕಿರುವಂತ ಡಾಕ್ಯುಮೆಂಟ್ ಇಲ್ಲ. ಈಗ ಸುಮ್ನೆ ನಾನು ಮುಳಬಾಗಿಲ್ನವ್ರು ಎಲ್ಲರೂ ಇಲ್ಲಿ ಸೇರಿದ್ದೀರಲ್ಲ, ಇಲ್ಲಿ ಸೇರಿದವ್ರಿಗೆ ಪ್ರತಿ ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತೀವಿ, ನಿಮ್ಮಲ್ಲಿ ಯಾರ್ಯಾರು ಬಡವರಿದ್ದೀರಿ ಕೈ ಎತ್ತಿ ಅಂದ್ರೆ, ಆ ಮತ್ತೆ ಒಂದ್ ನಿಯಮನೇ ಇಲ್ಲ. ಮತ್ತೆ ಇನ್ನೊಂದೇನ್ ಗೊತ್ತೇನು, ನಾನ್ ತಿಂಗಳಿಗೆ ಸ್ವಲ್ಪ ದುಡಿತಾ ಇದ್ರು ನಾನು ಹೇಳ್ತೀನಿ, ಈ ಅಪ್ಪ ಆರ್ ಸಾವಿರ ರೂಪಾಯಿ ಕೊಡ್ತಾನೆ ಅಂದ್ರೆ ನಾನು ಯಾಕೆ ದುಡಿಬೇಕು ಹೇಳು, ಮನೆಯಲ್ಲಿ ಉದಯ ಮೂವಿ ನೋಡ್ಕೊಂಡು ಆರಾಮಾಗಿ ಕೂತಿರ್ತೀನಿ. ಈ ತರದ ಮೈಗಳ್ಳರನ್ನ ಸೃಷ್ಟಿ ಮಾಡುವ ಯೋಜನೆಯನ್ನು ಇವ್ರು ತರ್ತಾ ಇದ್ರೆ, ನರೇಂದ್ರ ಮೋದಿ ಈ ದೇಶದ ಬಡವರಿಗೆ ಹೇಳಿದ್ರು, ನಿಮ್ ಕೈಯಲ್ಲಿ ಅಕೌಂಟ್ ಕೊಡ್ತೀನಿ, ನೀವು ಬ್ಯಾಂಕಿಗೆ ಬನ್ನಿ, ಬ್ಯಾಂಕಿನಿಂದ ಸಾಲ ತೆಗೆದುಕೊಳ್ಳಿ, ಈ ಸಾಲದಿಂದ ವ್ಯಾಪಾರವನ್ನು ಶುರು ಮಾಡಿ, ವ್ಯಾಪಾರ ಶುರು ಮಾಡಿ ನೀವು ಚೆನ್ನಾಗಿ ಬೆಳೆದು ಸಾಲವನ್ನ ಕಟ್ಟೋದಲ್ಲದೆ ಅಗತ್ಯ ಬಿದ್ರೆ ಸರ್ಕಾರವು ನಿಮ್ಮೆದುರಿಗೆ ಕೈ ಚಾಚಿದಾಗ ನಮಗೂ ಸ್ವಲ್ಪ ಸಾಲ ಕೊಡಿ ಅಂತ ನರೇಂದ್ರ ಮೋದಿ ಆತ್ಮವಿಶ್ವಾಸ ನಮ್ಮೊಳಗೆ ತುಂಬ್ತಾರಲ್ಲ, ಇದು ಈ ದೇಶ ಬದಲಾಗಬೇಕಾಗಿರೋ ರೀತಿ. ನರೇಂದ್ರ ಮೋದಿ ಹೇಳ್ತಾರೆ ಸಾಲ ಮನ್ನಾ ಮಾಡಬಹುದು, ಮಾಡೋದೇ ಇಲ್ಲ, ಸಾಲ ಮನ್ನಾ ಮಾಡೋದು ಸರಿಯಲ್ಲ ಅಂತ. ಆದ್ರೆ ಸಾಲ ತೀರಿಸಬಲ್ಲ ಕೆಪಾಸಿಟಿಯನ್ನ ತುಂಬಬೇಕು ಅಂತ ನರೇಂದ್ರ ಮೋದಿ ಯಾವಾಗ್ಲೂ ಹೇಳ್ತಾರಲ್ಲ ಮಿತ್ರರೇ, ಅದೇ ಇವತ್ತಾಗಬೇಕಾಗಿರೋದು. ಈ ದೇಶದಲ್ಲಿ ಎಲ್ಲ ಕಡೆ ಹೆಂಗಾಗೋಗಿದೆ ಅಂತಂದ್ರೆ, ಕಾಂಗ್ರೆಸ್ನವರು ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಈ ದೇಶದ ಜನರನ್ನ ಅತ್ಯಂತ ಕೆಳಕ್ಕೆ ತುಳಿದು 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 ಮೇಲಕ್ಕೆ ಎದ್ದು ನಿಲ್ದಂತೆ ಮಾಡಿದ್ದಾರೆ. ಮಿತ್ರರೇ, ನರೇಂದ್ರ ಮೋದಿ ಬಂದ ನಂತರ ಎಲ್ರಿಗೂ ಒಂದು ಆತ್ಮವಿಶ್ವಾಸ ಬಂದಿದೆ. ದಲಿತರು, ಇದು ಮೀಸಲು ಕ್ಷೇತ್ರ ಆಗಿದ್ದರಿಂದ ಹೇಳಬೇಕು, ನಮ್ಗೆಲ್ರಿಗೂ ಹೆಂಗಿದೆ ಗೊತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈವಾಗಲಿ ಅಂದ್ಬಿಟ್ರೆ ನಮ್ ಖುಷಿ, ಅಬ್ಬಾ ಚಕ್ರವರ್ತಿ ಅಂಬೇಡ್ಕರ್ ಹೆಸರನ್ನ ತುಂಬಿದ ಸಭೆಯಲ್ಲಿ ಹೇಳಿದ್ರಲ್ಲ ಅಂತ ಮನಸ್ಸಲ್ಲಿ ಇರಬೇಕು ಅಂತಿಲ್ಲ.
ಬ್ರಾಹ್ಮಣರೇ ಸೇರಿರೋ ಸಭೆಯಲ್ಲಿ ಶಂಕರಾಚಾರ್ಯರಿಗೆ ಜೈ ಅಂದ್ರೆ ಆಯ್ತು. ಶಂಕರಾಚಾರ್ಯರು ಹೇಳಿದ ಮಾತನ್ನ ನಡಿಬೇಕು ಅಂತಿಲ್ಲ, ಜೈಕಾರ ಹಾಕಿದ್ರೆ ಖುಷಿ. ಭಾರತದ ಮೈಂಡ್ ಸೆಟ್ ಹಿಂಗ್ ಮಾಡಿಟ್ಟಿದ್ದಾರೆ ಕಾಂಗ್ರೆಸ್ ಅವರು. ನರೇಂದ್ರ ಮೋದಿ ಸಿಕ್ ಸಿಕ್ಕಾಗೆಲ್ಲ ಜೈಕಾರ ಹೇಳಲಿಲ್ಲ, ಬದಲಿಗೆ ಏನ್ ಮಾಡಿದ್ರು ಗೊತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ರ ಐದು ಕ್ಷೇತ್ರಗಳನ್ನ, ಅವ್ರು ಹುಟ್ಟಿದ ಊರು, ಅವರ ಚೈತ್ಯ ಭೂಮಿ, ಅಧ್ಯಯನ ನಡೆಸಿದ ಜಾಗ, ಪರಿನಿರ್ವಾಣಗೊಂಡಂತ ಜಾಗ, ಅವರು ದೀಕ್ಷೆ ತಗೊಂಡ ಜಾಗ, ಈ ಐದು ಜಾಗಗಳನ್ನ ತೀರ್ಥಕ್ಷೇತ್ರವಾಗಿ ಡೆವಲಪ್ ಮಾಡಿ ಸಮಾಜಕ್ಕೆ ಸಮರ್ಪಣೆ ಮಾಡಿದ್ದು ನರೇಂದ್ರ ಮೋದಿ. ಮಿತ್ರೇ, ನರೇಂದ್ರ ಮೋದಿ ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ನರೇಂದ್ರ ಮೋದಿ ಏನ್ ಮಾಡಿದ್ರು ಗೊತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದೇಶದ ಇಂಗ್ಲೆಂಡ್ ನಲ್ಲಿ ಓದಿದ ಜಾಗವನ್ನ ಗುರುತಿಸಿ ಮಹಾರಾಷ್ಟ್ರ ಸರ್ಕಾರದ ಮೂಲಕ ಆ ಜಾಗವನ್ನ ಕೊಂಡುಕೊಂಡು ಅದನ್ನೂ ಇದೇ ತೀರ್ಥಕ್ಷೇತ್ರಗಳ ಲಿಸ್ಟಿಗೆ ಸೇರಿಸಿದ್ರಲ್ಲ, ಅಧ್ಯಯನದ ಜಾಗವನ್ನಾಗಿ ಮಾಡಿದ್ರಲ್ಲ. ಕಾಂಗ್ರೆಸ್ಸಿಗರಿಗೆ ಯಾವಾಗಾದ್ರೂ ಇದು ಮಾಡ್ಬೇಕು ಅನ್ಸುತ್ತೇನು? ನಿಮ್ ಲೀಡರ್ ಬಂದಾಗ ಯಾವಾಗಲಾದ್ರೂ ಕೇಳಿ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲೆಕ್ಷನ್ ಅಲ್ಲಿ ಗೆಲ್ಲದಂತೆ ಪದೇ ಪದೇ ಸೋಲ್ಲಿಕ್ಕೆ ಪ್ರಯತ್ನ ಮಾಡಿದ್ಯಾರು? ಇದೇ ಕಾಂಗ್ರೆಸ್. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನವನ್ನ ನಿರಾಕರಿಸಿದ್ದು ಇದೇ ಕಾಂಗ್ರೆಸ್. ಅವರಿಗೆ ಭಾರತ ರತ್ನ ಕೊಡಬೇಕಾದ್ರೆ ಬಿಜೆಪಿ ಬೆಂಬಲಿತ ಸರ್ಕಾರ ಬರಬೇಕಾಯ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯ ಅಡಿಯಲ್ಲಿ ಹೋಗ್ತಾ ಇರುವಂತಹ ದಲಿತ ಸಮುದಾಯವನ್ನ ಹೆಂಗಿಟ್ರು ಹೆಂಗಿಟ್ರು ಅಂತಂದ್ರೆ, ಬ್ರಾಹ್ಮಣರು ದೆವ್ವ ಅಂತ ತೋರಿಸೋದು, ಇವರು ಅವರು ಕಿತ್ತಾಡುವಂತೆ ಮಾಡಿ ವೋಟ್ ತೆಗೆದುಕೊಳ್ಳೋ ತರ ಮಾಡ್ಕೊಂಡು ದಲಿತ ಸಮಾಜವನ್ನು ಇಟ್ಕೊಂಡಿದ್ರಲ್ಲ. ನರೇಂದ್ರ ಮೋದಿ ಹೇಳಿದ್ರು, ನೀವ್ ಎಲ್ಲಿವರೆಗೂ ದಲಿತರು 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 ಅಂತ ಹೇಳ್ಕೊಂಡೇ ತಿರುಗಾಡ್ತಿರ್ತೀರೋ ಅಲ್ಲಿವರೆಗೂ ಹಿಂಗೆ ಇರ್ತೀರ್ ಕಣಪ್ಪ. ಇವತ್ತು ಮೇಲ್ವರ್ಗ ಕೆಳವರ್ಗ ಅಂತಿಲ್ಲ, ಜೇಬಲ್ ದುಡ್ಡೆಷ್ಟಿದೆ ಅನ್ನೋದು ಮಾತ್ರ ನಡೆಯೋದು ಇವತ್ತು. ಸುಮ್ನೆ ಯೋಚನೆ ಮಾಡಿ, ಕಾರ್ಯಕ್ರಮಕ್ಕೆ ಯಾರೋ ಒಬ್ರು ಬರ್ತಾರೆ, ಮೇಲ್ವರ್ಗದ ವ್ಯಕ್ತಿ ಅಂತಾನೆ ಇಟ್ಕೊಳ್ಳಿ, ನಾನ್ ನಂಬಲ್ಲ ಇವನ್ನೆಲ್ಲ. ಅತ್ಯಂತ ನಿಮ್ಮ ದೃಷ್ಟಿಯಲ್ಲಿ ಮೇಲ್ವರ್ಗದ ಜಾತಿಗೆ ಸೇರಿದ ವ್ಯಕ್ತಿ ಅಲ್ಲಿ ಬರ್ತಾನೆ, ಅವನ್ ಜೇಬಲ್ ನಯಾ ಪೈಸಾ ಇರಲ್ಲ, ಹರಿದೋಗಿರೋ ಬಟ್ಟೆ ಹಾಕೊಂಡ್ ಬರ್ತಾನೆ. ಯಾವನಾದ್ರೂ ಅಲ್ಲಿ ಹೋಗಿ ಕರ್ಕೊಂಡ್ ಬರ್ತೀರೇನೋ ಅವನನ್ನ? ಯಾವನು ಮಾತು ಆಡ್ಸಲ್ಲ. ಅದೇ ದಲಿತ ವರ್ಗಕ್ಕೆ ಸೇರಿದವರೊಬ್ರು ಬೆನ್ಸ್ ಕಾರಲ್ಲಿ ಬಂದು ಅವರಲ್ಲಿ ಇಳಿದಿದ ತಕ್ಷಣ ಒಂದ್ ನಾಲ್ಕು ಜನ ಇಲ್ಲಿಂದ ಓಡೋಗ್ತಾರೆ. ಸ್ವಾಮಿಗಳೇ ಬನ್ನಿ ಬನ್ನಿ, ಮುಂದೆ ಒಂದ್ ಸೀಟ್ ಇಟ್ಟಿದ್ದೀವಿ ಅಂತ ಕರ್ಕೊಂಬಂದ್ ಕೂರಿಸ್ತಾರೆ. ಅಂದ್ರೆ ಜಾತಿ ನಡೆಯಲ್ಲ, ದುಡ್ಡು ಎಷ್ಟಿದೆ ಅಂತ ನಡೆಯುತ್ತೆ. ನರೇಂದ್ರ ಮೋದಿ ಅದಕ್ಕೆ ಹೇಳಿದ್ರು, ನಿಮಗೆ ಮುದ್ರಾ ಸ್ಕೀಮಲ್ಲಿ ಲೋನ್ ಕೊಡಿಸ್ತೀನಿ, ಐವತ್ತು ಸಾವಿರದಿಂದ ಹತ್ತು ಲಕ್ಷ ರೂಪಾಯಿವರೆಗೂ ಯಾವ ಮುಲಾಜಿಲ್ದೆ ಕೊಲ್ಯಾಟ್ರಲ್ ಇಲ್ಲದೆ ಲೋನ್ ತಗೊಳ್ಳಿ, ಪ್ರಾಜೆಕ್ಟ್ ಅನ್ನ ಕೊಟ್ಟು ನೀವು ಈ ಲೋನ್ ಅನ್ನು ತೆಗೆದುಕೊಂಡು ಅಂಗಡಿ ಶುರು ಮಾಡಿ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಂಡ್ರೆ ನಿಮ್ಮನ್ನು ಯಾರು ದಲಿತರು ಅಂತ ಕರೆಯೋ ಧೈರ್ಯ ಮಾಡಲ್ಲ, ನಿಮ್ಮ ಎದುರಿಗೆ ಬಂದು ನಿಂತು ಗೌರವ ಸಲ್ಲಿಸುವಂತ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ನರೇಂದ್ರ ಮೋದಿ ಎಂಪವರ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಹದಿನೇಳು ಕೋಟಿ ಜನರಿಗೆ ಮಿತ್ರರೇ, ಹದಿನೇಳು ಕೋಟಿ ಜನರಿಗೆ ಮುದ್ರಾ ಲೋನ್ ಸಿಕ್ಕಿದೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ದಲಿತರು ಮತ್ತು ಹಿಂದುಳಿದವರೇ ಆಗಿದ್ದಾರೆ. ಏಳು ಲಕ್ಷ ಕೋಟಿ ರೂಪಾಯಿ ಲೋನ್ ಅನ್ನ ಈ ವಿಚಾರಕ್ಕೋಸ್ಕರ ಹಂಚಲಾಗಿದೆ. ಕಾಂಗ್ರೆಸ್ ಹೇಳ್ತು ಇವರೆಲ್ಲರೂ ದುಡ್ಡು ವಾಪಸ್ ಕೊಡ್ಲಿಲ್ಲ ಅಂತಂದ್ರೆ, ನರೇಂದ್ರ ಮೋದಿ ಹೇಳಿದ್ರು, ಸಿರಿವಂತರಿಗೆ ಲಕ್ಷಾಂತರ ಕೋಟಿ ರೂಪಾಯಿ ಕೊಟ್ಟು ವಾಪಸ್ ಬರಲ್ಲ ಅಂತ ಕಾಯ್ಕೊಂಡು ಕೂತಿದ್ರಿ ನೀವು, ಈ ದೇಶದ ಬಡವರು ತೆಗೆದುಕೊಳ್ತಾರೆ ಅಂತಂದ್ರೆ ಅವರು ವಾಪಸ್ ಕೊಡ್ತಾರೆ ಅನ್ನೋ ವಿಶ್ವಾಸ ಇದ್ದು ಅವ್ರಿಗೆ ಕೊಡ್ತಿದ್ದೀನಿ ಅಂತ ನರೇಂದ್ರ ಮೋದಿ ಬಡವರ ಮೇಲೆ ವಿಶ್ವಾಸ ಇಟ್ಟು ಕೊಟ್ರಲ್ಲ. ಈ ಕಾರಣಕ್ಕೆ ಇವತ್ತು ಎಷ್ಟೋ ಜನ ದಲಿತರು ಹಿಂದುಳಿದವರು ಅಂಗಡಿ ಶುರು ಮಾಡಿ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಅವರ ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ ಇದೆ. ಏನ್ ಗೊತ್ತೇನ್ ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ? ಒಂದು ಕೋಟಿ ರೂಪಾಯಿವರೆಗೂ ಸಾಲ ಕೊಡ್ಲಾಗುತ್ತೆ. ಅದರಲ್ಲಿ ಮೂವತ್ತು ಲಕ್ಷ ರೂಪಾಯಿ ಸಬ್ಸಿಡಿ, ಥರ್ಟಿ ಲ್ಯಾಕ್ ಸಬ್ಸಿಡಿ. ಯಾರಿಗ್ ಸಿಗುತ್ತೆ ಈ ಲೋನು ಗೊತ್ತೇನು? ನರೇಂದ್ರ ಮೋದಿ ಇದನ್ನ ತಗೊಂಡ್ ಬಂದಾಗ ಸ್ಪಷ್ಟವಾಗಿ ಹೇಳಿದ್ರು, ಇದು ಇಬ್ಬರಿಗೆ ಸಿಗ್ಬೇಕು ಲೋನು, ಒಂದು ದಲಿತರಿಗೆ ಇಲ್ಲ ಹೆಣ್ಣು ಮಕ್ಕಳಿಗೆ. ಒಂದು ಲೋನನ್ನ ಒಬ್ಬ ದಲಿತನಿಗೆ ಕೊಟ್ರೆ ನೆಕ್ಸ್ಟ್ ಲೋನ್ ಹೆಣ್ಮಗಳಿಗೆ ಹೋಗಬೇಕು, ಹೀಗೆ ಇದನ್ನ ರೊಟೇಷನ್ ಮಾಡ್ತಾ ಹೋಗಿ ಅಂತ Narendra Modi stand up India ಯೋಜನೆ ತಂದು ದಲಿತರನ್ನು ಕೂಡ ಎಂಟರ್ಪ್ರಿನರ್ ಆಗಿಸಿ ಅವರು ಕೂಡ ಉದ್ಯಮಶೀಲರಾಗಬೇಕು ಅಂತ ಪ್ರಯತ್ನ ಪಡ್ತಿದ್ದಾನಲ್ಲ ಆ ಪುಣ್ಯಾತ್ಮ. ಯಾವನಾದ್ರೂ ಒಬ್ಬನಿಗೆ ಈ ಆಲೋಚನೆ ಇತ್ತೇನ್ರಿ? ಕಳೆದ ಐದು ವರ್ಷಗಳಲ್ಲಿ ಅರವತ್ತು ಸಾವಿರ ಜನರಿಗೆ ಒಂದೊಂದು ಕೋಟಿ ರೂಪಾಯಿ ಲೋನ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಅರವತ್ತು ಸಾವಿರ ಕೋಟಿ ರೂಪಾಯಿ ಆಯ್ತು. ಆ ಅರವತ್ತು ಕೋಟಿ ರೂಪಾಯಿ ಅರವ ಅರವತ್ತು ಸಾವಿರ ಜನರಿಗೆ ಸಿಕ್ಕಿರುವಂತ ಅಷ್ಟು ಹಣ, ಅರವತ್ತು ಸಾವಿರ ಕೋಟಿ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಮೂವತ್ತು ಸಾವಿರ ಜನ ದಲಿತರೇ ಇದ್ದಾರೆ ಅಂತಂದ್ರೆ ಮೂವತ್ತು ಸಾವಿರ ಜನ ಎಂಟರ್ಪ್ರಿನರ್ಗಳನ್ನ ನರೇಂದ್ರ ಮೋದಿ ನಿರ್ಮಾಣ ಮಾಡಿದ್ರಲ್ಲ, ಅವರನ್ನ ಮೈನ್ ಸ್ಟ್ರೀಮಿಗೆ ತಂದ್ರಲ್ಲ, ಆರ್ಡಿನರಿ ಕೆಲಸ ಅನ್ಕೊಂಡಿದ್ದೀರೇನ್ರಿ ಮಿತ್ರೆ? ಆತ್ಮವಿಶ್ವಾಸ ತುಂಬುವಂತ ಕೆಲಸ ಆಗ್ಬೇಕು. ಇವತ್ತು ನರೇಂದ್ರ ಮೋದಿ ಆತ್ಮವಿಶ್ವಾಸ ತುಂಬಿದ್ದಾರೆ. ನಾವೇನಾದ್ರೂ ಈಗ ಎಡವಟ್ ಮಾಡಿಕೊಂಡು ವೋಟಿಂಗ್ ಬಟ್ ಬಟನ್ ಒತ್ತುವಾಗ ಬಿಜೆಪಿಯ ಕಮಲಕ್ಕೆ ಬಿಟ್ಟು ಅಪ್ಪಿತಪ್ಪಿ ಬೇರೆದಕ್ಕೆ ಒತ್ತಿದ್ರೆ ಈ ಆತ್ಮವಿಶ್ವಾಸ ಏನ್ ಬೆಳೆದಿದೆಯಲ್ಲ ಅದು ಕಳೆದೇ ಹೋಗ್ಬಿಡತ್ತೆ ಅನ್ನೋದನ್ನ ನೆನಪಿಸ್ಲಿಕ್ಕೋಸ್ಕರ ಬಂದಿದ್ದೀನಿ ಮಿತ್ರರೇ. ಹೋಗ್ಲಿ, ನರೇಂದ್ರ ಮೋದಿ ವಿರುದ್ಧ ನರೇಂದ್ರ ಮೋದಿ ವಿರುದ್ಧ ಪ್ರಾಮಾಣಿಕವಾಗಿ ಹೇಳಿ ಮುಳುಬಾಗಿಲಿನ ಜನತೆ, ಸಮರ್ಥವಾದ ಪ್ರಧಾನಿ ಕ್ಯಾಂಡಿಡೇಟ್ ಆದ್ರೂ ಇದಾರೇನ್ರಿ? ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮೆಟೀರಿಯಲ್ ಅದು? ಇದು ನೀವೇ ಅಲ್ಲ, ನಾನು ನೂರನೇ ರ್ಯಾಲಿ ಇವತ್ತು ಉದ್ದೇಶಿಸಿ ಮಾತನಾಡ್ತಿದ್ದೀನಿ. ನೂರು ರ್ಯಾಲಿಗಳಲ್ಲಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮೆಟೀರಿಯಲ್ ಅಂತ ಕೇಳಿದ್ರೆ ಜನ ನಕ್ಬಿಡ್ತಾರೆ, ಏನ್ ಸರ್ ಪಾಪ ನೀವು ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಅಂತಿರಲ್ಲ ಅಂತ. ಸ್ವತಃ ಕಾಂಗ್ರೆಸ್ಸಿಗೂ ಗೊತ್ತಿದೆ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಲಿಕ್ಕೆ ಆಗಲ್ಲ ಅಂತ. ಈ ದೇಶದಲ್ಲಿ ಇವತ್ತು ಪ್ರಧಾನಿ ಆಗಬಲ್ಲದ್ದು ಬಿಜೆಪಿಯಿಂದ ಅಭ್ಯರ್ಥಿ ಮಾತ್ರ ಅಂತ ಗೊತ್ತಿರೋದ್ರಿಂದಲೇ ಬಿಜೆಪಿ ನಾಲ್ಕುನೂರ ಮೂವತ್ತೈದರಿಂದ ನಾಲ್ಕುನೂರ ಐವತ್ತು ಸೀಟುಗಳಲ್ಲಿ ಫೈಟ್ ಮಾಡ್ತಾ ಇದೆ. ಯಾಕೆಂದ್ರೆ ನಮಗೆ ಬಹುಮತಕ್ಕೆ ಬೇಕಾಗಿರೋದು ಇನ್ನೂರ ಎಪ್ಪತ್ತೆರಡು ಸೀಟು, ಅದಕ್ಕೆ ನಾಲ್ಕುನೂರ ಐವತ್ತು ಸೀಟಲ್ಲಿ ಫೈಟ್ ಮಾಡ್ತೀವಿ ಅಂತ. ಕಾಂಗ್ರೆಸ್ ಎಷ್ಟು ಸೀಟಲ್ಲಿ ಫೈಟ್ ಮಾಡ್ತಿದೆ ಗೊತ್ತಾ? ಇನ್ನೂರ ಮೂವತ್ತೈದು. ಅದು ಅಟ್ಟು ಸೀಟನ್ ಗೆದ್ರು ಬಹುಮತ ಬರಲ್ಲ ಅದಕ್ಕೆ. ನಾನೇ ಪ್ರಧಾನಮಂತ್ರಿ ಅಂತ ಹೇಳುವಂತ ಮಮತಾ ಬ್ಯಾನರ್ಜಿ ನಲವತ್ತೆರಡು ನಲವತ್ತೆಂಟು ಸೀಟಲ್ಲಿ ಫೈಟ್ ಮಾಡ್ತಿರೋದು. ನಾನೇ ಪ್ರಧಾನಮಂತ್ರಿ ಅಂತ ಹೇಳ್ತಿರುವಂತ ಮಾಯಾವತಿ ಮೂವತ್ತೆಂಟು ಸೀಟಲ್ಲಿ, ನಾನೇ ಪ್ರಧಾನಮಂತ್ರಿ ಅಂತ ಹೇಳ್ತಿರುವಂತ ಅಖಿಲೇಶ್ ಯಾದವ್ ಮೂವತ್ತೇಳು ಸೀಟುಗಳಲ್ಲಿ, ನಾನೇ ಪ್ರಧಾನಮಂತ್ರಿ ಅಂತ ಹೇಳ್ತಿರುವಂತ ಚಂದ್ರಬಾಬು ನಾಯ್ಡು ಆಂಧ್ರ ಬಿಟ್ಟು ಆಚೆಗೆ ಬರ್ಲಿಲ್ಲ, ನಾನೇ ಪ್ರಧಾನಮಂತ್ರಿ ಅಂತ ಹೇಳುವಂತ ಚಂದ್ರಶೇಖರ್ ಆತ ತನ್ನ ತೆಲಂಗಾಣ ಬಿಟ್ಟು ಆಚೆ ಬರ್ತಿಲ್ಲ, ನಾನೇ ಪ್ರಧಾನಮಂತ್ರಿ ಅಂತ ಹೇಳುವಂತ ದೇವೇಗೌಡರು ಅವರು ಎಂಟು ಸೀಟ್ ಬೇಕು ಅಂದಿದ್ರು, ಎಂಟು ಸೀಟ್ ಅವ್ರಿಗೆ ಕೊಡ್ತು ಕಾಂಗ್ರೆಸ್. ಹನ್ನೆರಡು ಕೇಳಿದ್ರು ಎಂಟು ಕೊಡ್ತು. ಈ ಎಂಟಲ್ಲೂ ನಮಗೆ ಎಂಟಕ್ಕೆ ಫೈಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಎರಡನ್ನು ವಾಪಸ್ ಕೊಟ್ರು. ಆರಲ್ಲಿದ್ದಾರೆ. ಈ ಆರಲ್ಲೂ ಅವ್ರು ನಿಜವಾಗ್ಲೂ ಫೈಟ್ ಮಾಡ್ತಿರೋದು ಎಲ್ಲಿ ಗೊತ್ತಾ? ಹೆಚ್ ಎಂ ಟಿ ಅಲ್ಲಿ ಮಾತ್ರ. ದೇವೇಗೌಡರ ಫ್ಯಾಮಿಲಿನ ಹೆಚ್ ಎಂ ಟಿ ಫ್ಯಾಮಿಲಿ ಅಂತ ಕರೀತಾರೆ. Hassan, Mandya, Tumakuru, H M T. ಈ ಹೆಚ್ ಎಂ ಟಿ ಫ್ಯಾಮಿಲಿ ಬಂದು ನಿಂತ್ಕೊಂಡಿದೆ ದೇವೇಗೌಡರದು. ಇವ್ರು ಪ್ರಧಾನಮಂತ್ರಿಯಾ? ನಾನಂದಾಗ ಯಾರೋ ಹೇಳಿದ್ರು, ಸರ್ ಹೇಳಕ್ಕಾಗಲ್ಲ ಸರ್, ಮೂವತ್ತೇಳು ತಗೊಂಡ್ ಸಿ ಎಂ ಆಗ್ಬೋದಾದ್ರೆ ಎಂಟು ತಗೊಂಡ್ ಪ್ರಧಾನಿ ಆಗ್ಬಿಟ್ರು ಆಗ್ಬಿಡ್ತಾರೆ ಸರ್ ಇವ್ರು ಒಂದೊಂದ್ರು ಯಾರೋ. ಅಂದ್ರೆ ಇವ್ರು ಕಾಣ್ತಾ ಇರೋ ಕನಸುಗಳು ಹಂಗಿವೆ. ಆದ್ರೆ ಗೊತ್ತಿರ್ಲಿ ಮಿತ್ರರೇ, ಐದು ವರ್ಷದ ಹಿಂದೆ ಈ ತರದ ಆಲೋಚನೆ ಇದ್ದಿರ್ಬೋದು. ಇವತ್ತಿನ ತಾರುಣ್ಯ ಬಹಳ ಬುದ್ಧಿವಂತವಾಗಿದೆ, ಅವರು ಡಿಸೈಡ್ ಮಾಡಿದ್ದಾರೆ. ಈ ಬಾರಿ ನಾನ್ ನಿಮ್ಗೊಂದು ಸಂತೋಷದ ಸಂಗತಿ ಹೇಳ್ತೀನಿ. ಹಾಸನದಲ್ಲಿ ಪ್ರಜ್ವಲ್ ಗೆಲುವು ಸುಲಭ ಇಲ್ಲ, ಮಂಡ್ಯದಲ್ಲಿ ನಿಖಿಲ್ ಸೋಲು ಖಾತ್ರಿ, ತುಮಕೂರಿನಲ್ಲೂ ಕೂಡ ತುಮಕೂರಿನಲ್ಲೂ ಕೂಡ ದೇವೇಗೌಡರು ಕಣ್ಣೀರ್ ಹಾಕ್ತಾರೆ. ನನಗೆ ತುಮಕೂರಿನಲ್ಲಿ ಒಬ್ರು ಹೇಳಿದ್ರು, ಏನ್ ಹೇಳಿದ್ರು ಗೊತ್ತಾ? ಸರ್ ದೇವೇಗೌಡರಿಗೆ ವಯಸ್ಸಾಗಿದೆ ಸರ್, ತುಂಬಾ ತೊಂದರೆ ಕೊಡಬಾರ್ದು, ರೆಸ್ಟ್ ತಗೊಳ್ಲಿಕ್ಕೆ ಬಿಡಬೇಕು ಸರ್ ಅವ್ರಿಗೆ ಅಂತ. ಜೆ ಡಿ ಎಸ್ ವರ್ಕರ್ಸ್ ಬಂದು ಹೇಳು, ರೆಸ್ಟ್ ತಗೊಳ್ಬೇಕು ಸರ್ ಪಾಪ, ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳುವ ಮಟ್ಟಿಗೆ ಈಗ ಜೆ ಡಿ ಎಸ್ ನ ಪರಿಸ್ಥಿತಿ ಹಿಂಗ್ ಬಂದಿರುವಾಗ ಮಿತ್ರೇ, ಸ್ವಲ್ಪ ಎಡವಟ್ ಮಾಡ್ಕೊಂಡು ನಾವೇನಾದ್ರೂ ಇಲ್ಲಿ ತಪ್ಪು ಮಾಡಿಬಿಟ್ರೆ ನಾವು ದೇಶಕ್ಕೆ ಮುಖ ತೋರಿಸಲಾಗದ ಸ್ಥಿತಿಯಲ್ಲಿ ಇರ್ತೀವಿ. ಒಂದು ಮಗು ಒಂದು ವಿಡಿಯೋ ಕಳಿಸ್ತು. ಆ ವಿಡಿಯೋದಲ್ಲಿ ಮಗು ಹೇಳುತ್ತೆ, ನಾನು ತುಂಬಾ ಚಿಕ್ಕವಳು, ನೀವು ದೊಡ್ಡವರು, ನಾನು ಆದ್ರೆ ಚಿಕ್ಕ ಮಗು ಆದ್ರೂ ಈ ಮಾತು ಹೇಳ್ತೀನಿ, ಎಲೆಕ್ಷನ್ ದಿನ ದಯಮಾಡಿ ವೋಟಿಂಗ್ ಬೂತಿಗೆ ಹೋಗಿ ನರೇಂದ್ರ ಮೋದಿಗೆ ವೋಟ್ ಮಾಡಿ, ಯಾಕೆಂದ್ರೆ ನಿಮ್ ಲೈಫ್ ಅಂತೂ ಮುಗಿದೋಯ್ತು, ನನ್ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ನನಗೋಸ್ಕರ ವೋಟ್ ಮಾಡಿ ಈ ಬಾರಿ ಅಂತ. ಹಂಗೆ ಅಲ್ವಾ? ಆ ಪುಟ್ಟ ಮಕ್ಕಳ ಭವಿಷ್ಯಕ್ಕೋಸ್ಕರ ಈ ಬಾರಿ ನಾವು ವೋಟ್ ಮಾಡಬೇಕಾಗಿದೆ. ಮುಂದಿನ ಭಾರತ ಹೆಮ್ಮೆಯಿಂದ ತಲೆ ಎತ್ತಿ ತಿರುಗಾಡ್ಲಿಕ್ಕೋಸ್ಕರ ವೋಟ್ ಮಾಡಬೇಕಾಗಿದೆ. ಹಿಂಗಾಗಿ ನಾನು ಕೇಳ್ಕೊಳ್ಳೋದು, ಈ ಘಟಬಂಧನ್ ಏನಿದೆ ತಲೆ ಕೆಡಿಸ್ಕೊಳ್ಬೇಕಾಗಿರುವಂತದ್ದು ಏನಿಲ್ಲ. ನಾನು ಕುಮಾರಸ್ವಾಮಿ ಅವರ ಈ ಪ್ರಮಾಣ ವಚನ ಸ್ವೀಕಾರಕ್ಕೆ ಎಲ್ಲರೂ ಬಂದು ಕೈ ಕೈ ಹಿಡ್ಕೊಂಡು ನಿಂತಾಗ ಸ್ವಲ್ಪ ಗಾಬರಿ ಆಗಿದ್ದೆ. ಒಂದು ಹಳ್ಳಿಯಲ್ಲಿ ಒಬ್ಬ ಅಜ್ಜಿನ್ ಕೇಳ್ದೆ, ಅಜ್ಜಿ ಇವರೆಲ್ಲ ಜೊತೆ ಆಗ್ಬಿಟ್ಟಿದ್ದಾರೆ, ಮೋದಿ ಸೋಲ್ತಾರಾ? ಆ ಅಜ್ಜಿ ಫೋಟೋ ನೋಡ್ತು, ನೋಡಿ ಹೇಳ್ತು, ಮಗ ತಲೆ ಕೆಡ್ಸ್ಕೊಳ್ಬೇಡ, ನೂರ್ ಕತ್ತೆ ಸೇರಿದ್ರು ಒಂದು ಕುದುರೆ ಆಗಲ್ಲ ಕಣೋ ಮಗ, ನೀನ್ ಯಾಕೆ ಯೋಚನೆ ಮಾಡ್ತೀಯಾ ಅಂತ. ಆಗಲ್ಲ ಅಂತ. ನನಗೆ ಬಾಲಾಕೋಟಲ್ಲಿ ಏರ್ ಸ್ಟ್ರೈಕ್ ಆದ್ಮೇಲೆ ಗೊತ್ತಾಯ್ತು, ನೂರು ಕುರಿಗಳು ಸೇರಿದ್ರು ಕೂಡ ಒಂದು ಸಿಂಹ ತಯಾರಾಗೋಕ್ ಸಾಧ್ಯನೇ ಇಲ್ಲ ನರೇಂದ್ರ ಮೋದಿ ಅಂತ ಸಿಂಹ ಅಂತ. ಆ ಸಿಂಹ ನಾವೇನಾದ್ರೂ ಕಳ್ಕೊಂಡ್ರೆ ಮಿತ್ರ, ಆ ಸಿಂಹವನ್ನು ಕಳ್ಕೊಂಡ್ರೆ ಏನಾಗಬಹುದು ಅಂತ ಒಬ್ಬ ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ಬರೆದಿದ್ದಾನೆ. ನರೇಂದ್ರ ಮೋದಿ ಅವರನ್ನ ನಾವು ಕಳ್ಕೊಂಡು ಅವ್ರನ್ನ ಪ್ರಧಾನಿ ಮತ್ತೊಮ್ಮೆ ಮಾಡ್ಲಿಲ್ಲ ಅಂತಂದ್ರೆ ಏನಾಗ್ಬೋದು ಅಂತಂದ್ರೆ, ಅವರೊಂದು ಪ್ಲಾಟ್ಫಾರ್ಮ್ ಅಲ್ಲಿ, ರೈಲ್ವೆ ಪ್ಲಾಟ್ಫಾರ್ಮ್ ಅಲ್ಲಿ ಒಂದ್ ಕೈಯಲ್ಲಿ ಸಣ್ಣ ಸೂಟ್ ಕೇಸು, ಇನ್ನೊಂದ್ ಕೈಯಲ್ಲಿ ತಮ್ಮಮ್ಮನ ಕೈ ಹಿಡ್ಕೊಂಡು ಹೋಗ್ತಿರ್ತಾರಂತೆ. ಎಲ್ಲಿಗೆ ಹೋಗ್ತಿದ್ದಾರೆ ಅಂತಂದ್ರೆ, ಇಷ್ಟು ವರ್ಷ ಹನ್ನೆರಡು ವರ್ಷ ಸಿ ಎಂ ಆಗಿ, ಐದು ವರ್ಷ ಪಿ ಎಂ ಆಗಿ ಅಮ್ಮನನ್ನ ತೀರ್ಥಯಾತ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಈಗ ನನ್ಗೆ ಒಳ್ಳೇದಾಯ್ತು, ಏನ್ ಜವಾಬ್ದಾರಿ ಇಲ್ಲ, ತೀರ್ಥಯಾತ್ರೆಗೆ ಹೋಗ್ತೀನಿ ಅಂತ ಅವರೇನೋ ಸುಮ್ನಾಗ್ಬಿಡ್ತಾರೆ. ನಮ್ದು ನಿಮ್ದು ಕತೆ ಹೇಳ್ರಿ.
ನಮಗೂ ನಿಮ್ಗೆ ಏನಾಗ್ಬೋದು? ಈ ಸ್ಪೀಡ್ಗೆ ಹೊಂದಾಣಿಕೆ ಹಾಕೊಂಡ್ರು ಅಂತ ನಾವು ರಾಹುಲ್ ಗಾಂಧಿ ಅಂತವರ ಅಡಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆಯಾ ಅಂತ ಒಂದು ಕ್ಷಣ ಯೋಚನೆ ಮಾಡ್ಲಿಕ್ಕೆ ನಮ್ಗೆ ಅನ್ಸತ್ತೆ. ಆದ್ರೆ ಬಹಳ ಹೆಮ್ಮೆ ಇದೆ ನನಗೆ. ಏನ್ ಹೆಮ್ಮೆ ಗೊತ್ತಾ? ಇವರೆಲ್ಲರೂ ಪರಿವಾರದವ್ರು ಫೈಟ್ ಮಾಡ್ತಿದ್ದಾರೆ. ಹೆಂಗ್ ಫೈಟ್ ಮಾಡ್ತಿದ್ದಾರೆ ಗೊತ್ತಾ? ಸೋನಿಯಾ ಗಾಂಧಿ ಅವ್ರ ಮಗನಿಗೋಸ್ಕರ, ದೇವೇಗೌಡರು ಅವ್ರ ಮಗನಿಗೋಸ್ಕರ, ಮುಲಾಯಂ ಸಿಂಗ್ ಯಾದವ್ ಮಗನಿಗೋಸ್ಕರ, ಆ ಕಡೆ ಲಾಲು ಪ್ರಸಾದ್ ಯಾದವ್ ಮಗನಿಗೋಸ್ಕರ, ಫಾರೂಕ್ ಅಬ್ದುಲ್ಲಾ ಮಗನಿಗೋಸ್ಕರ, ಚಂದ್ರಶೇಖರ್ ಮಗನಿಗೋಸ್ಕರ, ಚಂದ್ರಬಾಬು ನಾಯ್ಡು ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ. ಇವ್ರ ಎದುರುಗಡೆ ನಮ್ ಕ್ಯಾಂಡಿಡೇಟ್ ಯಾರು ಗೊತ್ತಾ? ದೇಶದ ಮಗ ನರೇಂದ್ರ ಮೋದಿ ನಮ್ ಕ್ಯಾಂಡಿಡೇಟ್ ಅಂತ. ಏನ್ ಕ್ಯಾಂಡಿಡೇಟ್ ನಮ್ಗೆ? ನಾವು ಫೈಟ್ ಮಾಡಿಸ್ತಾ ಇರೋದು ಆರ್ಡಿನರಿ ವ್ಯಕ್ತಿಯೊಂದಿಗೆ ಅಲ್ಲ. ನಮ್ಮ ಕ್ಯಾಂಡಿಡೇಟ್ ಇಂಥವ್ನ ಇಟ್ಕೊಂಡು ಹೋರಾಟಕ್ಕೆ ನಿಂತಿರುವಾಗ ನಾವು ಹೆದರುವಂತ, ತಲೆ ತಗ್ಗಿಸುವಂತ ಅಗತ್ಯವೇ ಇಲ್ಲ. ರಾಷ್ಟ್ರದ ಅಭ್ಯುದಯಕ್ಕೋಸ್ಕರ ಜೊತೆಯಾಗೋಣ. ಆದ್ರೆ ಯಾರೋ ಹೇಳ್ತಿದ್ದಾರೆ, ಕಾಂಗ್ರೆಸ್ನವ್ರದ್ದೊಂದು ಚಾಳಿ ಇದೆ, ದುಡ್ಡು ಕೊಟ್ಬಿಟ್ಟು ಪ್ರಮಾಣ ಮಾಡಿಸ್ಬಿಡ್ತಾರೆ. ಕೋಲಾರದಲ್ಲಿ ಬಹಳ ನಡೀತಿದೆ ಅಂತ ಕೇಳಿದೆ ನಾನು. ದುಡ್ಡು ಕೊಟ್ಬಿಟ್ಟು ಪ್ರಮಾಣ ಮಾಡಿಸ್ಬಿಟ್ರೆ ಇನ್ಯಾರಿಗೂ ಓಟ್ ಹಾಕ್ಲಿಕ್ಕೆ ಆಗಲ್ಲ ಅಂತ. ಆದ್ರೆ ನೆನ್ಪಿಟ್ಕೊಳ್ಳಿ ಮಿತ್ರರೇ, ನಮಗೆ ಅನ್ನ ಕೊಟ್ಟಿರೋದು ನಿಮ್ ಎಂ ಪಿ ಅಲ್ಲ, ನಮಗೆ ಅನ್ನ ಕೊಟ್ಟಿರೋದು ತಾಯಿ ಭಾರತಿ. ನನಗೆ ನೀರು ಕೊಟ್ಟಿರೋಳು ತಾಯಿ ಭಾರತಿ, ನನಗೆ ಗಾಳಿ ಕೊಡ್ತಿರೋಳು ನನ್ನ ತಾಯಿ ಭಾರತಿ, ನನಗೆ ಗೌರವ ಕೊಟ್ಟಿರೋದು ನನ್ನ ತಾಯಿ ಭಾರತಿ. ಹೀಗಾಗಿ ನನ್ನ ಮೊದಲ ಕರ್ತವ್ಯ ನನ್ನ ತಾಯಿ ಭಾರತಿಗೋಸ್ಕರವೇ. ನಿಮ್ಗೆ ಪ್ರಮಾಣ ಮಾಡಬೇಕಾದ ಅನಿವಾರ್ಯತೆ ಬಂದ್ರೆ ಆಯ್ತಪ್ಪ ಹಾಕ್ತೀನಿ ಅಂತ ಪ್ರಮಾಣ ಮಾಡಿ, ಒಳಗ್ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ಅಮ್ಮ ತಮಾಷೆಗೆ ಪ್ರಮಾಣ ಮಾಡಿರೋದು, ನಾನ್ ನಿನ್ ಜೊತೆನೆ ಇರೋದು ಅಂತ ಒಳಗೆ ಹೇಳ್ಕೊಂಡ್ಬಿಡಿ, ಎಲ್ಲ ಪ್ರಮಾಣ ಮಾಫಿ, ಏನು ತಲೆ ಕೆಡ್ಸ್ಕೊಳ್ಬೇಕಾಗಿಲ್ಲ. ಈ ಪ್ರಮಾಣಗಳೆಲ್ಲ ಹೊರಗಡೆಯಿಂದ ಆಗಿರೋದಕ್ಕೆ ಬೇರೆ, ಅಂತರಂಗದಲ್ಲಿ ತಾಯಿ ಭಾರತಿಗೆ ಮಾಡಿರುವ ಪ್ರಮಾಣ ಇದೆಯಲ್ಲ, ಆ ಪ್ರಮಾಣ ಮಾತ್ರ ಶಾಶ್ವತ. ಹೀಗಾಗಿ ಐದ್ನೂರು ರೂಪಾಯಿ ಕೊಟ್ಟಾಗ್ಲೂ ಈಸ್ಕೊಳ್ಳಿ, ಎರಡು ಸಾವಿರ ರೂಪಾಯಿ ಕೊಟ್ಟಾಗ್ಲೂ ತಗೊಳ್ಳಿ. ನನ್ನ ನಮ್ಮ ಹುಡುಗರು ಇವತ್ತು ಟೀಮ್ ಮೋದಿ ಹುಡುಗರು ಮಂಡ್ಯದಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಮಂಡ್ಯದಲ್ಲಿ ಪ್ರಚಾರ ಮಾಡ್ತಿರುವಾಗ ಅಲ್ಲಿ ಒಂದಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಬಂದು ಹೇಳಿದ್ರಂತೆ, ಇವ್ರು ಪ್ರಚಾರ ಮಾಡ್ತಾ ಸುಮಲತಾ ಅವ್ರದ್ದು ಕರಪತ್ರ ಎಲ್ಲ ಕೊಡುವಾಗ ಅವ್ರು ಹೇಳಿದ್ರಂತೆ, ಮೇಡಮ್ ಇಲ್ಲೆಲ್ಲೂ ಬರ್ಲೇಬೇಡಿ, ಹೆಣ್ಮಕ್ಳಿಗೆ ಹೇಳಿದ್ದು, ನೀವೆಲ್ಲ ಹೋಗಿ ಬೇರೆ ಹಳ್ಳಿಗೆ ಹೋಗಿ, ನಾವೆಲ್ಲ ಸುಮಲತಾ ಅವರಿಗೆ ವೋಟ್ ಮಾಡೋದು ಅಂತ. ಇವ್ರು ಕೇಳಿದ್ರು, ಮತ್ತೆ ಎರಡು ದಿನದ ಮುಂಚೆ ದುಡ್ಡು ಕೊಟ್ರೆ? ಮಕ್ಳು ಹೇಳಿದ್ರಂತೆ, ಅಕ್ಕನ್ ಅಣ್ಣನ್ ನೋಟು ಅಕ್ಕಂಗ್ ಓಟು ಅಂತ ಡಿಸೈಡ್ ಮಾಡ್ಬಿಟ್ಟಿದೀವಿ ಅಂತ. ಏನ್ ಚೆನ್ನಾಗಿದೆ, ಜನ ಬಹಳ ಬುದ್ಧಿವಂತರಾಗಿದ್ದಾರೆ, ಜನ ಹಳಬರಲ್ಲ. ಈಗ ನೀವು ದುಡ್ಡು ತಗೊಂಡ್ರೆ ಅನೇಕರು ಕೇಳ್ತಾರೆ, ಚಕ್ರವರ್ತಿ ನೀವು ದುಡ್ಡು ತಗೊಳ್ಳಿ ಅಂತ ಹೇಳ್ತೀರಾ, ತಪ್ಪಲ್ವಾ? ನೀವು ದುಡ್ಡು ತಗೊಳ್ಳಿಲ್ಲ ಅಂತಂದ್ರೆ ಮೊದ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ನನ್ಗೆ ಓಟ್ ಹಾಕಲ್ಲ, ಸ್ವಲ್ಪ ಹುಷಾರಾಗಿ ನೋಡ್ಕೊ ಅಂತ. ಕರೆಕ್ಟ್ ತಾನೆ? ಎರಡನೇದು, ಅವ್ರು ಕೊಡೋ ದುಡ್ಡು ಸ್ವಂತದ್ದೇನಲ್ಲ, ನನ್ನ ದೇಶದ ಬೊಕ್ಕಸದ ಲೂಟಿ ಮಾಡಿರೋ ದುಡ್ಡೇ. ಹಿಂಗಾಗಿ ಸಮಾಜಕ್ಕೆ ವಾಪಸ್ ಹಂಚಿದ್ರೆ ಒಳ್ಳೆ ಕೆಲಸಕ್ಕಾದ್ರೂ ನಾವು ಬಳಸಬಹುದು ಅಂತ. ಹಿಂಗಾಗಿ ತಲೆನೇ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಮಿತ್ರರೇ. ಅಣ್ಣನ್ ನೋಟು ಅಕ್ಕಂಗ್ ಓಟು ಅಂತಿದ್ಯಲ್ಲ, ಇದು ಬಹಳ ಚೆನ್ನಾಗಿದೆ. ಈ ಆಧಾರದ ಮೇಲೆ ನೀವೊಂದು ಸ್ಪಷ್ಟವಾದ ಮಾತನ್ನು ಮನಸ್ಸಲ್ಲಿ ಹೇಳ್ಕೊಳ್ಳಿ. ಮನಸ್ಸಿನಲ್ಲಿ ತಾಯಿ ಭಾರತಿಗೆ ಪ್ರಾಮಿಸ್ ಮಾಡಿ, ಅಮ್ಮ ನಿನ್ನ ಒಳಿತಿಗೋಸ್ಕರ ಈ ಬಾರಿಯ ಓಟು ಅಂತ ನೀವು ನಿಶ್ಚಯ ಮಾಡಿ. ಆಮೇಲೆ ಏನ್ ಪ್ರಮಾಣ ಮಾಡಿದ್ರು ಬಾಯಿ ಮಾತಿನ ಪ್ರಮಾಣಕ್ಕೆ ಯಾವ ಬೆಲೆಯೂ ಇಲ್ಲದೆ ಇರೋದ್ರಿಂದ ಯಾರು ತಲೆ ಕೆಡಿಸ್ಕೊಳ್ಬೇಕಾದಂತ ಅಗತ್ಯ ಇಲ್ಲ. ಈ ಬಾರಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಿಯೇ ನಾವು ಉಸಿರೆಳ್ಕೊಳ್ಳೋದು ಅಂತ ನಿಶ್ಚಯ ಮಾಡಿ. ನರೇಂದ್ರ ಮೋದಿ ಅವರಿಗೆ ಕೋಲಾರದವರಿಗೆ ಕೊಡ್ಲಿಕ್ಕೆ ಒಂದು ಗಿಫ್ಟ್ ಇದೆ.
ಕೋಲಾರದವ್ರು ಮಾತ್ರ ಕೊಡ್ಬೋದು. ಆ ಕೋಲಾರದವ್ರು ಕೊಡ್ಬೋದಾಗಿರೋ ಗಿಫ್ಟ್ ಅನ್ನ ಮೈಸೂರಿನವರು ಕೊಡ್ಲಿಕ್ಕಾಗಲ್ಲ. ನನ್ನ ಮೈಸೂರಿನಲ್ಲಿ ಇದ್ದೆ ನಾನು, ಅವ್ರಿಗೆ ಹೇಳಿದೆ ನಿಮ್ಗೆ ಈ ಗಿಫ್ಟ್ ಕೊಡ್ಲಿಕ್ಕಾಗಲ್ಲ, ಆದ್ರೆ ಕೋಲಾರದವ್ರು ಕೊಡ್ಬೋದು. ಯಾಕೆ ಗೊತ್ತಾ? ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಅಂತ ಕರ್ಕೊಳ್ಳಿಲ್ಲ, ತಮ್ಮನ್ ತಾವು ಪ್ರಧಾನ ಸೇವಕ ಅಂತ ಕರ್ಕೊಂಡ್ರು. ಸೇವಕ ಅಂದ್ರೆ ಸೇವೆ ಮಾಡೋನು ಅಂತ. ನೂರ ಮೂವತ್ತು ಕೋಟಿ ಜನರ ಸೇವೆಗೆ ಅಂತ ನರೇಂದ್ರ ಮೋದಿ ನಿಂತ್ಕೊಂಡಿದ್ದಾರೆ. ನೀವ್ ಯಾವ್ದೋ ಹೋಟ್ಲಿಗೆ ಹೋಗ್ತೀರಾ, ಹೋಟ್ಲಲ್ಲಿ ನೀವು ಹೇಳಿದ ಆರ್ಡರ್ ಎಲ್ಲ ಯಾರೋ ಒಬ್ಬ ತಂದ್ಕೊಡ್ತಾನೆ, ವೇಟರ್ ತಂದ್ಕೊಡ್ತಾನೆ. ನೀವು ತಿಂದು ಬಹಳ ಖುಷಿ ಪಟ್ಟು ಬಿಲ್ ಕೊಟ್ಟಿದ್ದನ್ನು ಕೊಡ್ಲೇಬೇಕು. ಬಿಲ್ ಕೊಟ್ಟಾದ್ಮೇಲೆ ಏನ್ ಮಾಡ್ತೀರಾ? ನಿನ್ ಸರ್ವಿಸ್ ನಂಗೆ ಬಹಳ ಇಷ್ಟ ಆಗಿದೆ, ತಗೋ ಭಕ್ಷಿಸು ಅಂತ ಇಪ್ಪತ್ತೈದು ಐವತ್ತು ನೂರು ರೂಪಾಯಿ ಕೊಡ್ತೀವೋ ಇಲ್ವೋ, ಟಿಪ್ಸ್ ಅಂತ ಕೊಡ್ತೀವೋ ಇಲ್ವೋ. ಹಂಗೆ ನರೇಂದ್ರ ಮೋದಿ ಅವರು ಐದು ವರ್ಷಗಳು ಮಾಡಿದ ಸೇವೆಗೆ ಇನ್ನೂರ ಎಪ್ಪತ್ತೆರಡು ಸೀಟುಗಳ ಬಿಲ್ ಅಂತೂ ಕೊಡ್ಲೇಬೇಕು. ಅದ್ರ ಜೊತೆಗೆ ನಿನ್ನ ಸರ್ವಿಸ್ ಇಷ್ಟ ಆಗಿದೆ, ಒಂದ್ ಇಪ್ಪತ್ತೈದು ಸೀಟ್ ಜಾಸ್ತಿ ಕೊಡ್ತೀವಿ ಇಟ್ಕೋ ಅಂತ ನಾವು ಬಕ್ಷೀಸು ಕೊಡ್ಬೇಕಾದಂತ ಅಗತ್ಯ ಇದೆ ಅಂತ ನರೇಂದ್ರ ಮೋದಿ ಅವರ ಸರ್ವಿಸ್ ಅನ್ನ ಮೆಚ್ಚಿ ಆ ಬಕ್ಷೀಸ್ ಕೊಡ್ಬೇಕಾಗಿದೆ. ಮಿತ್ರರೇ, ಮೈಸೂರಿನವರು ಕಳೆದ ಬಾರಿಯೂ ಕಮಲವನ್ನೇ ಕೊಟ್ಟಿದ್ರು, ಮೋದಿ ಅವರಿಗೆ ಬಿಲ್ ಮಾತ್ರ ಪೇ ಮಾಡಬಹುದು. ಆದ್ರೆ ಕೋಲಾರದವರು ಕಳೆದ ಬಾರಿ ಕಮಲ ಕೊಡದೆ ಹೋಗಿದ್ದಿದ್ರಿಂದ ಈ ಬಾರಿ ನಿಮ್ಗೆ ಬಕ್ಷೀಸ್ ಕೊಡುವಂತ ಅವಕಾಶ ಸಿಕ್ಕಿದೆ. ನರೇಂದ್ರ ಮೋದಿ ಅವರಿಗೆ ಕಮಲವನ್ನ ಕೊಡೋ ಮೂಲಕ ಈ ಬಾರಿ ಬಕ್ಷೀಸ್ ಕೊಟ್ಟು ಹೇಳಿ ಇನ್ನೂರ ಎಪ್ಪತ್ತೆರಡರವರೆಗೂ ಅವ್ರು ಕೊಟ್ಟಿದ್ದಾರೆ, ಅದರ ಆಚೆ ಬಂದಿರೋದೆಲ್ಲ ನಾವು ಕೊಡ್ತಾ ಇರೋದು ಅಂತ ಯಾವಾಗ ಕೋಲಾರ ಹೇಳುತ್ತೋ ಆಗ ಇಡೀ ನಾಡಿನಲ್ಲಿ ಒಂದು ಬದಲಾವಣೆ ಬರುತ್ತೆ. ನನಗೊಂದು ಬಹಳ ದೊಡ್ಡ ಆಸೆ ಇದೆ, ಒಂದು ಕೋಲಾರದಲ್ಲಿ ಈ ಬಾರಿ ಬದಲಾವಣೆ ಆಗ್ಬೇಕು, ಎರಡನೇದು ಕಲಬುರಗಿಲಿ ಒಂದು ಬದಲಾವಣೆ ಆಗ್ಬೇಕು ಅಂತ. ಎರಡೂ ನೋಡಿದ್ರೆ ಎರಡೂ ಬದಲಾವಣೆಯ ಸಂದೇಶವನ್ನ ಹೊತ್ತುಕೊಂಡು ಬಂದಿದೆ. ಆ ಎರಡೂ ಬದಲಾವಣೆ ಆಗುತ್ತೆ ಅಂತ ಆಗ್ಬಿಟ್ರೆ ಮಿತ್ರರೇ, ಕರ್ನಾಟಕ ಒಂದು ದೊಡ್ಡ ಸಂದೇಶವನ್ನ ದೇಶಕ್ಕೆ ಕೊಡ್ಲಿಕ್ಕೆ ಹೊರಡುತ್ತೆ ಅನ್ನುವಂತ ವಿಶ್ವಾಸ ನನಗಿದೆ. ನಾನು ನಿಮ್ಮೆಲ್ಲರಲ್ಲೂ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಇಲ್ಲಿ ಯಾರಾದ್ರೂ ಕಾಂಗ್ರೆಸ್ ಕಾರ್ಯಕರ್ತರಿದ್ರೆ ಸಿಕ್ಕಾಪಟ್ಟೆ ಬೈದ್ಬಿಟ್ರಲ್ಲ ಚಕ್ರವರ್ತಿ ಅಂತ ಬೇಜಾರ್ ಮಾಡ್ಕೋಬೇಡಿ, ದಳದವರಿದ್ರು ಬೇಜಾರ್ ಮಾಡ್ಕೊಳ್ಬೇಡಿ. ನಿಮ್ ನಿಮ್ ಲೀಡರ್ಗಳ ಜೊತೆ ತಿರುಗಾಡಬೇಕಾದ ಅನಿವಾರ್ಯತೆ ನಿಮ್ಗಿದ್ರೆ ತಿರುಗಾಡಿ, ಓಟ್ ಕೇಳುವಾಗ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಮನಸ್ಸಿಗೆ ಒಪ್ಪದೇ ಇರೋ ಕೆಲಸ ಯಾಕೆ ಮಾಡ್ತೀರಿ? ವೋಟ್ ಮಾಡೋದನ್ನ ಮಾಡೋದಿನ ನೆನ್ಪಿಟ್ಕೊಳ್ಳಿ, ಗುಪ್ತ ಮತದಾನ ಇರುತ್ತೆ ಅನ್ನೋದನ್ನ ಮಾತ್ರ ಮನಸ್ಸಲ್ಲಿ ನೆನ್ಪಿಟ್ಕೊಳ್ಳಿ. ನೀವು ಯಾರಿಗೆ ವೋಟ್ ಹಾಕಿದ್ದೀರಿ ಅಂತ ಯಾರಿಗೂ ಗೊತ್ತೇ ಆಗಲ್ಲ. ಹೀಗಾಗಿ ಈ ಬಾರಿ ವೋಟ್ ಹಾಕ್ಲಿಕ್ಕೆ ಹೋಗುವಾಗ ನೀವು ಯಾವುದೇ ಪಾರ್ಟಿಯವರಾಗಿದ್ರು ಕಮಲದ ಗುರುತಿಗೆ ಮತದಾನ ಮಾಡಿ ಆಚೆ ಧೈರ್ಯವಾಗಿ ಬನ್ನಿ. ಯಾಕೆ ಅಂದ್ರೆ ಯಾಕೆ ಅಂದ್ರೆ ದೇಶಭಕ್ತರಾಗೋ ಅವಕಾಶ ಪದೇ ಪದೇ ಸಿಗಲ್ಲ. ಹದಿನೆಂಟನೇ ತಾರೀಕು ಸಿಗೋ ಅವಕಾಶವನ್ನ ಕಳ್ಕೊಳ್ಬೇಡಿ ಅಂತ ನಿಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತೀನಿ ಮಿತ್ರರೇ. ಮಿತ್ರರೇ, ನೀವೆಲ್ಲರೂ ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಿಸ್ಲಿಕ್ಕೆ ಉತ್ಸುಕರಾಗಿದ್ದೀರಿ ಗೊತ್ತು, ಆದ್ರೆ ಈ ಹವಾ ನಿಲ್ಲಿಗೆ ಬಿಡಬೇಡಿ. ಇನ್ನೊಂದು ನಾಲ್ಕೈದು ದಿನಗಳ ಕಾಲ ಬಾಕಿ ಇದೆ. ಒಂದೊಂದು ದಿನವೂ ಹತ್ತತ್ತು ಜನರನ್ನ ಒಂದು ಪೈಸೆ ಇಲ್ಲದೆ ಕನ್ವರ್ಟ್ ಮಾಡಬಲ್ಲಂತ ಸಾಮರ್ಥ್ಯ ನಮಗಿದೆ. ಅವರಿಗೆ ದುಡ್ಡು ಬೇಕು ವೋಟ್ ತಗೊಳ್ಳಿಕ್ಕೆ, ನಮಗೆ ದುಡ್ಡು ಬೇಕಾಗಿಲ್ಲ. ನಮ್ಮ ಹೃದಯ ಏನು ದೇಶಕ್ಕೋಸ್ಕರ ಮಿಡಿತಾ ಇದೆಯಲ್ಲ ಅಷ್ಟೇ ಸಾಕು. ನಾವಿಲ್ಲಿ ಸೇರಿರುವಂತ ಸಾವಿರ ಸಾವಿರ ಸಂಖ್ಯೆಯ ಜನ ನಾವೇನಾದ್ರೂ ಸ್ವಲ್ಪ ಮಟ್ಟಿಗೆ ಬದಲಾವಣೆ ತರ್ತೀವಿ ಅಂತಂದ್ರು ಮತ್ತೆ ಕೋಲಾರದಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾಗ, ಕೋಲಾರದ ಮೂಲಕ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗೋದನ್ನ ನಾವು ನೋಡ್ತೀವಿ. ಕೋಲಾರ ಹಿಂದುಳಿದ ಜಿಲ್ಲೆ ಅಲ್ಲ, ಮುಂದುವರಿದ ಜಿಲ್ಲೆಯಲ್ಲಿ ಗಣಿಸುವಂತೆ ನಾವೆಲ್ಲರೂ ಪ್ರಯತ್ನ ಮಾಡಬಹುದು ಅಂತ ನಾನು ನಿಮ್ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಾನು ಪ್ರಾಮಿಸ್ ಮಾಡ್ತೀನಿ. ಕೋಲಾರಕ್ಕೆ ಬಹಳ ಹತ್ತಿರದಲ್ಲಿದ್ದು ಪದೇ ಪದೇ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ಮುಳಬಾಗಿಲಿನ ಪ್ರೀತಿ ನೋಡಿದ ನಂತರ ಮುಳಬಾಗ್ನಲ್ಲೂ ಕೂಡ ನಮ್ಮ ಕೆಲಸವನ್ನು ವಿಸ್ತಾರ ಮಾಡ್ತಾ ಮುಂದಿನ ದಿನಗಳಲ್ಲಿ ವ್ಯಾಪಕವಾದ ಚಟುವಟಿಕೆಗಳಿಗೆ ಇಲ್ಲಿನ ತರುಣರನ್ನ ಜೋಡಿಸುವ ಪ್ರಯತ್ನವನ್ನ ನಾವು ಕೂಡ ಮಾಡ್ತೀವಿ ಅಂತ ಅತ್ಯಂತ ಕಳಕಳಿಯಿಂದ ಹೇಳ್ತಾ, ಮಿತ್ರರೇ, ಮಹಾಗಠಬಂಧನೆಗೆ ನಾವೊಂದು ಪ್ರಯೋಗ ಮಾಡಬೇಕು. ಎಲ್ರು ಮಹಾಗಠಬಂಧನ ಮಾಡೋದನ್ನ ನೋಡಿದ್ದೀವಲ್ಲ, ನಾವೊಂದು ಪ್ರಯೋಗ ಮುಳಬಾಗಲ್ ಮಾಡೋಣ. ಎಲ್ರು ಕೈ ಮೇಲೆ ಕೆತ್ತಿ, ನಿಮ್ ಪಕ್ಕ ಪಕ್ಕದಲ್ಲಿರೋರ್ ಕೈ ಹಿಡ್ಕೊಳ್ಳಿ. ಇದೇನ್ ಗೊತ್ತೇನು, ಹೇಗೆ ಮಹಾಗಠಬಂಧನವ್ರು ಒಂದಾದ್ರು ಹಾಗೆ ಮುಳುಬಾಗ್ನಲ್ಲಿ ಮಹಾ ಜನತೆ ಇವತ್ತು ಮಹಾಗಠಬಂಧನ್ ವಿರುದ್ಧ ನಿಂತಿದೆ. ಮೋದಿಯೊಂದಿಗೆ ಮುಳುಬಾಗಿಲಿನ ಜನತೆ ನಾವು ನಿಂತಿದ್ದೀವಿ ಎನ್ನುವಂತ ಸಂದೇಶ ಕೊಡ್ತಾ, ಮಿತ್ರರೇ, ನಾನು ಹರ ಹರ ಮೋದಿ ಅಂತೀನಿ, ನೀವೆಲ್ಲರೂ ಗರ್ಗರ್ ಮೋದಿ ಅಂತೇಳಿ. ಹರ ಹರ ಮೋದಿ, ಹರ ಹರ ಮೋದಿ, ಹರ ಹರ ಮೋದಿ, ಹರ ಹರ ಮೋದಿ. ಮಿತ್ರರೇ, ಭಾರತ್ ಮಾತೆಗೆ ಜೈಕಾರ ಕೊಡಿ. ಬೋಲೋ ಭಾರತ್ ಮಾತಾ ಕಿ.